Hello everyone, welcome back to my YouTube channel Ambika vlogs. I hope ಎಲ್ಲರೂ ಆರಾಮಾಗಿದ್ದೀರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡತ್ತೀನಿ, ಹಾಗೆ ವಿಡಿಯೋ ನೋಡತ್ರಿ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ಎಲ್ಲರೂ ಎಷ್ಟೊಂದು ಖುಷಿಯಾಗಿದ್ದರು ಅಂತಂದ್ರೆ ಕೇಳಬಾರ್ದು. ಇಡೀ ಕರ್ನಾಟಕನೇ ನಿನ್ನೆ ಹೇಳ್ತಾ ಇತ್ತು, ಎಷ್ಟೊಂದು ಖುಷಿ, ಎಷ್ಟೊಂದು ಹೆಮ್ಮೆ ನಮ್ಮ ಕರ್ನಾಟಕದ ಮೇಲೆ ಇದೆ ಅಂತಂದು ತೋರಿಸ್ತಾ ಇತ್ತು. ಆಮೇಲೆ ಎದ್ದು ಕಾಣಿಸ್ತಾನೆ ಇತ್ತು, ನಾವು ನೋಡಿದ್ದೀವಿ. ಆದರೆ ಈ ಥರ ಸೆಲೆಬ್ರೇಷನ್ ಮಾಡೋದು ನಾನು ಅಂದ್ಕೊಂಡೇ ಇರಲಿಲ್ಲ. ಇದು ಯಾವುದ್ರ ಬಗ್ಗೆ ಮಾತಾಡ್ಲತ್ತೀನಿ ಅಂತಂದು ನಿಮ್ಗೆಲ್ಲರಿಗೂ ಗೊತ್ತಿರ್ತದ, RCB ಫುದು. ಫಸ್ಟ್ ಮೊದಲನೇದಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾವೆಲ್ಲರೂ ಇಂಡಿಯನ್ಸ್, we are Indians. ನಮ್ಗೆ ಹೆಮ್ಮೆ ಇದೆ, ನಾವು ಇಂಡಿಯನ್, ನಾವು ಭಾರತೀಯರು ಅಂತಂದು ಶಾರ್ಟ್ಕಟ್ಟಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಮ್ಮೆ ಆಗಿದೆ ಅಂತಂದು ಹೇಳ್ತೀನಿ. ಎಲ್ಲರೂ ಫಸ್ಟ್ ನಾವು ಯಾವುದಾದ್ರೂ ಸೋಲು ಗೆಲುವು ಇದ್ದೇ ಇರುತ್ತೆ ಆಟ ಅಂದಮೇಲೆ. ಅದಕ್ಕೆ ಫಸ್ಟ್ ಮೊದಲನೇದಾಗಿ ಹೇಳೋದೇನಪ್ಪ ಅಂತಂದರೆ, ನಾನು ಇಂಡಿಯನ್ಸ್ ಅಂತ ಹೇಳ್ದಿನಲ್ಲ, ಯಾವುದಾದ್ರೂ ಗೆದ್ದಲಿ ನಮ್ಗೆ ಹೆಮ್ಮೆನೇ ಇತ್ತು. ನಾವು ಫಸ್ಟ್ ಮೊದಲನೇದು ಇಂಡಿಯಾದವರು. ಹಾಗಾಗಿ ಅದಕ್ಕಿಂತ ಮೊದಲು ಏನಪ್ಪ ಅಂತಂದ್ರೆ, ನಾವು ಕರ್ನಾಟಕದವರು RCBಯನ್ನು ಗೆಲುವನ್ನು ಕಾಣಬೇಕು. ಎಷ್ಟು 18 ವರ್ಷದಿಂದ ಕಾಯ್ತಾ ಇದ್ದೀವಿ, ಎಷ್ಟೊಂದು ಕುತೂಹಲ ಇತ್ತು. ಎಷ್ಟು ಸಲ ಸೋಲಿ ಅಥವಾ ಗೆದಿಲಿ, ಈ ಸಲ ಕಪ್ ನಮ್ಮದೇ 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 ಅನ್ಕೊತಾ ಎಲ್ಲರೂ ಬರ್ತಿದ್ರು. ಆದರೆ ಇವತ್ತಿನ ದಿನ, ಇವತ್ತಿನ ಏನು ಸಮಯ, ಇವತ್ತಿನ ಡೇಟಲ್ಲಿ ಹೇಳಬೇಕಂತಂದರೆ, ನಿನ್ನೆ ನಡೆದಂಥ ಫುಲ್ಲು ಕೇಳಬಾರ್ದು. ಇಷ್ಟು ಜನ ಉತ್ಸಾಹದಿಂದ, ಸಂಭ್ರಮದಿಂದ, ಎಷ್ಟೊಂದು ಪಟಾಕಿ ಅಂತ ಏನೇ ನಮ್ಮ ಈ ಥರ ಗಾಡಿ ಮ್ಯಾಗ ಹೋಗಬೇಕಾದ್ರೆ ಅಷ್ಟೊಂದು ಚೀರೋದಾಗಲಿ, ನಾವು ಇಲ್ಲಿ TV ನೋಡ್ಕೊತ ಕೂತಾಗ ಏನಾಗಿತ್ತು, ಏನೋ ಸೌಂಡ್ ಬರ್ತಾಯಿದೆ ಅಂತ ಹೊರಗಡೆ ಹೋದಾಗ ಹೊರಗಿನ ಸೌಂಡ್ ಇಷ್ಟು ಕೇಳಿ ಬರ್ತಾಯಿತ್ತು ಅಂತಂದರೆ ಕೇಳಬಾರ್ದು. ಇಷ್ಟು ಶಾಕ್ ಆದೀವಿ ನಾವು ಎಲ್ಲ ನೋಡಿ. ನಾವು, ನಮ್ಮ ಮಗಳು, ನನ್ನ ಸೊಸೆ, ಎಲ್ಲರೂ ಏನು ಮಾಡಿದೀವಿ, ಎಲ್ಲರೂ ಓಡ್ತಾ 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 ಹೋಗ್ತಾಯಿದ್ರು. ನೋಡೋಣ ನಾವು ಅಂತಂದು ಸ್ವಲ್ಪ ರೋಡ್ ಹತ್ರ ಇಲ್ಲಿ ಸರ್ಕಲ್ ಇದೆ, ಅಲ್ಲಿ ನೋಡ್ತಿದ್ರೆ ಕೇಳಬಾರ್ದಪ್ಪ ದೇವ್ರೇ, ಇಂಥದ್ದೊಂದು ಸಂಭ್ರಮ ನಮ್ಮ ಕರ್ನಾಟಕದಲ್ಲಿ ಆಚರಿಸ್ಲತ್ತಾರ ಅಂತಂದ್ರೆ ಎಲ್ಲರಿಗೆ ಒಂದು ಹೆಮ್ಮೆ ಇದೆ, ನಾವು ಕನ್ನಡಿಗರು ಅಂತಂದು. ಕೆಲವೊಬ್ಬರು ಈಗಿನ ಜನ್ರೇಷನಲ್ಲಿ ಏನಪ್ಪ ಅಂತಂದ್ರೆ, ಏನು ಸ್ಕೂಲ್ ಕಡೆಯಿಂದ ಒಂದು ಸ್ವಲ್ಪ ಹೇಳಬೇಕಂತ ಇಷ್ಟ ಆಗ್ತದೆ. ಸ್ಕೂಲ್ ಕಡೆಯಿಂದ ಕನ್ನಡ ಸಬ್ಜೆಕ್ಟನ್ನು ತೆಗೆದು ಹಿಂದಿ ಸಬ್ಜೆಕ್ಟನ್ನು ಚಾಯ್ಸ್ ಮಾಡಲಿಕ್ಕೆ ಬಿಡ್ತಾ ಇದ್ದಾರೆ. ಎಕ್ಸಾಂಪಲಾಗಿ ನಮ್ಮ ಮಕ್ಕಳದೇ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಕರ್ನಾಟಕದಲ್ಲೇ ಇದ್ದು ಈಗ ಹಿಂದಿ ಸಬ್ಜೆಕ್ಟನ್ನೇ ಮತ್ತು ಆಮೇಲೆ ಇಂಗ್ಲೀಷು, ಕನ್ನಡ ಚಾಯ್ಸ್ ಮಾಡಿದಾಗ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ಗಳಿಗೆ ಏನಾಗ್ತದೆ ಅಂತಂದ್ರೆ ಕನ್ನಡ ಹಾರ್ಡಾಗುತ್ತೆ, ಕಠಿಣ ಆಗ್ತದೆ. ಹಾಗಂತ ಹೇಳಿ ಅವರು ಸಡನ್ನಾಗಿ ವಿಚಾರ ಮಾಡೋದು ಒಂದೇ, ನಾವು ಬೇರೆ ಸಬ್ಜೆಕ್ಟನ್ನು ತಗೋಬೇಕು ಅಂತಂದು. ಹಾಗಾಗಿ ದಯವಿಟ್ಟು ಇದನ್ನು ಏನು ಮಾಡಬೇಕು ಅಂತಂದ್ರೆ, ನಾವು ಕನ್ನಡಿಗರಾಗಿ ಕನ್ನಡವನ್ನೇ ಇರಲಿ, ಎಲ್ಲ ಭಾಷೆಗಳ ಮೇಲೆ, ಎಲ್ಲ ದೇಶಗಳ ಮೇಲೆ ಅಭಿಮಾನ ಇರಲಿ, ಇಲ್ಲ ಅಂತಲ್ಲ. ಆದರೆ ನಮ್ಮ ಕರ್ನಾಟಕದ ಜನತೆಗೆ ಹೇಳೋದೊಂದೇ, ಕನ್ನಡವನ್ನು ಬಿಟ್ಟು ಬೇರೆ ಭಾಷೆಗಳನ್ನು, ನಮ್ಮ ಕರ್ನಾಟಕ ಕನ್ನಡವನ್ನು ಬೆಳೆಸೋಣ, ಉಳಿಸೋಣ ಅಂತ ಹೇಳ್ತಾ, ಇನ್ನೊಂದು ಏನಪ್ಪ ಅಂತಂದ್ರೆ, ಇಲ್ಲೇ ನಮ್ಮ ವಿರಾಟ್ ಕೊಹ್ಲಿ ಅವರು ಕೂಡ ನಮ್ಮದು ಕರ್ನಾಟಕದ RCB ಏನು ಅದಲ್ಲ, ಅದನ್ನು ಬಿಟ್ಟು ಅವ್ರು ಹೋಗಿಲ್ಲ. ಎಷ್ಟು ಸಲ ಸೋತರೂ ಕೂಡ ನಾನು ಅದನ್ನು ಬಿಟ್ಟು ಹೋಗಲ್ಲ ಅಂತ ಹೇಳಿದ್ರು. ಯಾಕಂತಂದರು ನಮ್ಮದು ಒಂದು ಏನು ಭರವಸೆ ಎಷ್ಟು ನಾವು ಒಂದು ಎಕ್ಸಾಂಪಲಾಗಿ ಹೇಳ್ಬೇಕಂತಂದರೆ, ನಡೆಯೋ ದಾರಿಯಲ್ಲಿ ಕಲ್ಲು ಮುಳ್ಳು ಎಷ್ಟೊಂದು ಇದ್ದೇ ಇರುತ್ತೆ, ಅದನ್ನು ದಾಟಿ ನಾವು ಹೋಗಬೇಕಾಗಿ ಬರುತ್ತೆ. ಅವೆಲ್ಲ ಅವ ಅಂತ ತಿಳ್ಕೊಂಡು ಬ್ಯಾಡಪ್ಪ ಇಲ್ಲಿಗೆ ಬಿಟ್ಟು ನಾವು ಬೇರೆ ಕಡೆಗೆ ಹೋಗಿ ಇದು ಮಾಡೋಣ ಅಂತಂದು ಯಾವುದೇ ಕಾರಣಕ್ಕೂ ಆಗಲ್ಲ. 18 ವರ್ಷ ಅಂದರೆ ಸುಮ್ಮನೆ ಅಲ್ಲ, ಇಷ್ಟು ಪೇಷನ್ಸ್ ಯಾರಿಗೂ ಇರಲ್ಲ. ನಾವು 1 ವರ್ಷ 2 ವರ್ಷ ಇದೇ ನಮ್ಮ ಯೂಟ್ಯೂಬ್ ಚಾನಲಲ್ಲೇ ಹೇಳಬೇಕಂತಂದರೆ, ಏನಪ್ಪ ಇನ್ನೂ ಮೋನೋ ಆಗಿಲ್ಲ, ಸಾಕು ಬಿಡೋಣ ಅಂತಂದು ಎಷ್ಟೋ ಟ್ರೈ ಮಾಡ್ತಾ ಇರ್ತೀವಿ. ಬಿಟ್ಟು ಬಿಡಬೇಕೆ ಅಂತೀವಿ. ಆಮೇಲೆ ಕೆಲವೊಬ್ರದ್ದು ಬ್ಯಾಡ್ ಕಮೆಂಟನ್ನು ನೋಡ್ತೀವಿ, ಹೀಯಾಳಿಸೋದನ್ನು ನೋಡ್ತೀವಿ, ಎಲ್ಲ ನೋಡಿ ಬ್ಯಾಡಪ್ಪ ಇದ್ರಲಿಂದ ಏನಂತಂದು ನಾವು ಸ್ವಲ್ಪ ಇದು ಮಾಡ್ತೀವಿ. ಹಾಗಂತಂದು ಬಿಟ್ಟು ಕೊಟ್ಟು ಕುಂತ್ರೆ ಈ ಥರ ನಮಗೆ ಜಯ ಸಿಗಲ್ಲ ಅಂತಂದು ತಿಳ್ಕೊಂಡಿರ್ತೀನಿ. ಎಷ್ಟೇ ವರ್ಷ ಆದ್ರೇನು ನಮ್ಮದು ಗೆಲುವು ಇದೆ ಅಂತಂದು ಮುಂದೆ ಹೋಗ್ತಾ ಇದ್ದೀವಿ ಇದ್ದರೆ ತಾನಾಗೇ ಅದು ನಮ್ಮದು ಏನು ಶ್ರಮಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಏನಿಲ್ಲ, ಇವತ್ತು RCBದು ಗೆಲುವಿನ ಸಂಭ್ರಮ ಏನು ಮಾಡ್ತಾ ಇದ್ದಾರಲ್ಲ ಅವ್ರಿಗೆಲ್ರಿಗೂ ಸೇಮ್ ಟು you, ಎಲ್ಲರೂ ಸಂಭ್ರಮಿಸೋಣ ಅಂತಂದು ನಾವು ನೀವು ಎಲ್ಲರೂ ಕೂಡಿ. ಹಾಗಾಗಿ ಇವತ್ತಿನ ವ್ಲಾಗ್ ಮಾಡಬೇಕಂತ ಅನ್ನಿಸ್ತು. ಮಾರ್ನಿಂಗಿಂದನೇ ಟ್ರೈ ಮಾಡ್ತಾಯಿದ್ದೀನಿ ಮಾಡ್ಬೇಕಂತಂದು. ಮಕ್ಕಳ ಸ್ಕೂಲ್ ಅಂತ ಅದು ಅಂತ ಎಲ್ಲ ಸ್ಟಾರ್ಟ್ ಆಗಿವೆ, ಅವರಲ್ಲಿ ಬ್ಯುಸಿ ಆಗಿದ್ದರಿಂದ ಈಗ ಮಾಡ್ತಾಯಿದ್ದೀನಿ. ಎಲ್ರಿಗೂ Thank you so much ಎಲ್ಲ ಜನತೆಗೆ, ಕರ್ನಾಟಕದ ಜನತೆಗೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much ಎಲ್ರಿಗೂ ಧನ್ಯವಾದಗಳನ್ನು. ಇಷ್ಟ ಆದಲೇ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.